Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಅಮೃತಧಾರೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ಇನ್ನೇನು ಜಯದೇವ್ ಕೈಲಿ ಸಿಗಾಕೊಳ್ತಾಳ ಮಲ್ಲಿ. ಅಂತೂ ಇಂತೂ ಗೌತಮ್ ಮತ್ತು ಭೂಮಿಕಾ ಒಂದಾಗ್ತಾರೆ ಅನ್ನೋಷ್ಟರಲ್ಲಿ ಮತ್ತೆ ಚೂರು ಚೂರು ಆಗ್ತಿದ್ದಾವೆ ಎರಡು ಹೃದಯಗಳು. ಹೌದು, ಅಪ್ಪು ಇನ್ನಷ್ಟು ಹತ್ರ ಆಗ್ತಿದ್ದಾನೆ ನಿಮಗೆ ಅಂದ್ಬಿಟ್ಟು ಭೂಮಿಕಾ ಗೌತಮ್ಗೆ ವಾರ್ ಮಾಡ್ತಾ ಇದ್ದಾಳೆ, ಅಪ್ಪುನಿಂದ ದೂರ ಇರು ಅಂದ್ಬಿಟ್ಟು. ಗೌತಮ್ ಈ ವಾರ್ನ ಏನು ಮಾಡ್ತಾನೆ? ಈ ವಾರ್ನಿಂಗ್ನ ನಿಜವಾಗ್ಲೂ ತಾನು ಪಾಲಿಸ್ಕೊಂಡು ತನ್ನ ಮಗನಿಂದ ದೂರ ಹೋಗ್ತಾನ, ಇಲ್ಲಪ್ಪ ಅಂದರೆ ಇನ್ನಷ್ಟು ಅಪ್ಪುಗೆ ಹತ್ರ ಆಗ್ತಾನ? ನೋಡೋಣ ಬನ್ನಿ. ಇಲ್ಲಿ ಗೌತಮ್ ಮತ್ತು ಭೂಮಿಕಾ ಇಬ್ಬರು ಕೂಡ ಸ್ಕೂಲಿಗೆ ಬಂದಿರ್ತಾರೆ. ಆಗ ಪೇರೆಂಟ್ಸ್ನ ಕರೆಸಿರ್ತಾರೆ ಒಬ್ಬ ಮಗು ಬಗ್ಗೆ. ಏನು ನಮ್ಮ ಮಗಗೆ ಏನೋ ಕಂಪ್ಲೇಂಟ್ ಆಗಿದೆ ಅಂತೆ, ಯಾಕೆ ಕರೆಸಿರೋದು ನಮ್ಮನ್ನ, ನಮಗೆ ಟೈಮ್ ಇಲ್ಲ, ಅರ್ಜೆಂಟಾಗಿ ಹೋಗಬೇಕು, ಬೇಗ ಹೇಳಿ ಅಂದ್ಬಿಟ್ಟು ಒಬ್ಬ ವ್ಯಕ್ತಿ ಹೇಳ್ತಿರ್ತಾರೆ. ನಿಮ್ಮ ಮಗ ತಪ್ಪು ಮಾಡ್ತಿದ್ದಾನೆ, ನೀವು ಒಳ್ಳೆ ಸಂಸ್ಕಾರ ಕಳಿಸ್ಬೇಕು ಅಂದ್ಬಿಟ್ಟು ಅಂತಾರೆ. ಏನ್ರಿ ಸಂಸ್ಕಾರ ಅಂತ ಅಂದ್ಕೊಳ್ತಾ, ನನಗೆ ಅಷ್ಟೆಲ್ಲ ಟೈಮ್ ಇಲ್ಲ, ಇದಕ್ಕೆಲ್ಲ ಅಷ್ಟು ದೂರಿಂದ ಕರೆಸ್ಬೇಕಾ ನೀವು ಅಂದ್ಬಿಟ್ಟು ಬೈತಾರೆ. ಓಹೋ, ನಿಮಗೆ ಮಕ್ಕಳಿಗೆ ಟೈಮ್ ಕೊಡೋಷ್ಟು ತಾಳ್ಮೆ ಪೇಷನ್ಸು ಇಲ್ಲಾಂದರೆ ನೀವು ಯಾಕ್ರಿ ಪೇರೆಂಟ್ಸ್ ಆಗಬೇಕು? ನಿಮ್ಮ ಮಗು ಸರಿಯಾದ ಬುದ್ಧಿ ಕಲಿತಾ ಇಲ್ಲ, ಅದು ಹೇಗೆ ಅಂದ್ಕೊಂಡೆ ನಿಮ್ಮಿಂದ ಅನಿಸುತ್ತೆ. ನೀವು ಈ ವಯಸ್ಸಲ್ಲಿ ಮಕ್ಕಳಿಗೆ ತಿದ್ದಿ ಬುದ್ಧಿ ಹೇಳಬೇಕು, ಆದರೆ ನೀವೇ ಈ ರೀತಿ ಆಡ್ತಾ ಇದ್ದೀರಂದರೆ ನಾವು ಯಾರಿಗೆ ತಾನೇ ಹೇಳಬೇಕು? ಇಂಥ ಸ್ಟೂಡೆಂಟು ನಮ್ಮ ಸ್ಕೂಲಿಗೆ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ಬೈತಾರೆ. ಯಾಕ್ರಿ ಈ ರೀತಿ ಅಂತಿದ್ರಂದರೆ, ಅವರು ಒಬ್ಬ ವ್ಯಕ್ತಿ ಎಕನಾಮಿಕ್ ಬಗ್ಗೆ ಮಾತಾಡ್ತಿದ್ದಾನೆ, ಅವ್ರ ಪಪ್ಪಗೆ ಡ್ರೈವರ್ ಡ್ರೈವರ್ ಅಂದ್ಬಿಟ್ಟು ಈ ಆಡಿಸ್ತಾ ಇದೆ ಅಂದ್ಬಿಟ್ಟು ಭೂಮಿಕಾ ಅಂತಾರೆ. ಅದ್ರೇನೇನಿದೆ, ಡ್ರೈವರ್ನ ಅಂದೆ ಇನ್ನೇನು ಪೈಲಟ್ ಅನ್ನೋಕ್ಕಾಗುತ್ತಾ ಅಂದ್ಬಿಟ್ಟು ಆ ವ್ಯಕ್ತಿ ಅಂತಾರೆ. ಏನ್ರಿ ಅಂದ್ಬಿಟ್ಟು ಅಂತೂ ಭೂಮಿಕಾ ಬೈತಿದ್ರೆ, ನೀವ್ಯಾಕೆ ಅವ್ರ ಸಪೋರ್ಟಾಗಿ ಮಾತಾಡ್ಕೊಳ್ತಿದ್ರೆ, ನೀವೇನು ಅವ್ರ ಗಂಡನ ಹೆಂಡ್ತಿನ ಅಂದ್ಬಿಟ್ಟು ಅಂತಾರೆ. ಆಗ ಕೈ ಎತ್ತಕ್ಕೆ ಹೋಗ್ತಾಳೆ ಭೂಮಿಕಾ. ಮೈಂಡ್ your language, ಏನ್ರಿ ಮಾತಾಡ್ತಿದ್ರ ನೀವು, ಸ್ವಲ್ಪ ಆದರೂ ಬುದ್ಧಿ ಇಲ್ಲ, ಕಾಮನ್ ಸೆನ್ಸ್ ಇಲ್ವ ಅಂದ್ಬಿಟ್ಟು ಕ್ಲಾಸ್ ತಗೊಳ್ತಾರೆ. ಇದರಿಂದಾಗಿ ಮಿಂಚು ಮತ್ತು ಅಪ್ಪಗೆ ಖುಷಿ ಆಗ್ತಿದ್ರೆ ಒಂದು ಕಡೆ ಗೌತಮ್ ಕೂಡ ನೋಡಿ ಖುಷಿ ಪಡ್ತಾ ಇರ್ತಾನೆ, ಭೂಮಿಕಾ ಅವ್ರಿಗೆ ನನ್ನ ಮೇಲೆ ಇನ್ನೂ ಪ್ರೀತಿ ಹಾಗೇ ಇದೆ ಅಂದ್ಬಿಟ್ಟು. ಇನ್ನು ಇಲ್ಲಿ ಜಯದೇವ್ಗೆ ಮಲ್ಲಿ ಸುಳಿವು ಸಿಗುತ್ತೆ. ಸರ್, ಅವ್ರ ಫೋನ್ ಟ್ರ್ಯಾಕ್ ಆಗಿದೆ, ಅವ್ರು ಎಲ್ಲಿದ್ದರು, ಹೇಗೆ ಕಾಲ್ ಎಲ್ಲಿ ಸ್ವಿಚ್ ಆಫ್ ಆಗಿದೆ ಅನ್ನೋದಕ್ಕೆ ಲೊಕೇಶನ್ ಸಿಕ್ಕಿದೆ, ಬೇಗ ಬನ್ನಿ ಅಂತಾರೆ. ಸರಿ ಆಯಿತು ಅಂದ್ಬಿಟ್ಟು ಜಯದೇವ್ ಲಕ್ಷ್ಮೀಕಾಂತ್ನ ಕರೀತಾರೆ. ಬಾ ಮಾವ ಬೇಗ, ಆ ಮಲ್ಲಿ ಎಲ್ಲಿದ್ದಾಳೆ ಅಂತ ಗೊತ್ತಾಗಿದೆ ಅಂತಾರೆ. ಏನು ಹೌದಾ ಅಂದ್ಬಿಟ್ಟು ಟೆನ್ಷನ್ ಆಗುತ್ತೆ ಲಕ್ಷ್ಮೀಕಾಂತ್ಗೆ. ಏನು ಮಾಡೋದು, ಮೊದಲು ಮಲ್ಲಿಗೆ ಹೇಳ್ಬೇಕು ಅಂತಿದ್ರೆ ಮಲ್ಲಿ ಫೋನೇ ಪಿಕ್ ಮಾಡ್ತಿರಲ್ಲ. ಇನ್ನು ಇಲ್ಲಿ ಅಪ್ಪು ಮತ್ತು ಮಿಂಚು ಇಬ್ಬರು ಕೂಡ ಮನೆಗೆ ಬರ್ತಾರೆ. ಇನ್ನು ಅಪ್ಪು ನಡೆದಿರೋ ಘಟನೆ ಎಲ್ಲ ಇಲ್ಲಿ ಮಲ್ಲಿಗೆ ಹೇಳ್ತಾ ಇರ್ತಾರೆ. ಅಮ್ಮ ಸರಿಯಾಗಿ ವಾರ್ನ್ ಕೊಟ್ಟರು ಗೊತ್ತಾ ಆ ವ್ಯಕ್ತಿಗೆ ಇವತ್ತು ಅಂದ್ಬಿಟ್ಟು. ಓಹೋ, ಪ್ರೀತಿ ಅಕ್ಕ ಮನಸ್ಸಲ್ಲಿ ಇನ್ನೂ ಇದೆ, ಪ್ರೀತಿ ಯಾವುದೇ ಒಂದು ರೂಪದಲ್ಲಿ ಹೊರಗಡೆ ಬರಲೇಬೇಕು, ಇದೇ ಖುಷಿಲಿ ನಿಮ್ಗೆ ಐಸ್ ಕ್ರೀಮ್ ತಿನ್ನಿಸ್ತೀನಿ ಬನ್ನಿ ಅಂದ್ಬಿಟ್ಟು ಮಿಂಚು ಮತ್ತು ಅಪ್ಪುನ ಇಬ್ಬರನ್ನ ಹೊರೆ ಕರ್ಕೊಂಬರ್ತಾಳೆ ಇಲ್ಲಿ ಮಲ್ಲಿ. ಇನ್ನೂ ಇಲ್ಲಿ ಜೀವಗೆ ಮತ್ತು ಮಂದಾಕಿನಿಗೆ ಫೈನಲಿ ಮತ್ತೆ ಭೂಮಿಕಾ ಲೆಟರ್ ಬರೀತಾಳೆ. ಲೆಟರ್ ನೋಡಿ ಎಲ್ಲರಿಗೂ ಖುಷಿ ಆಗ್ತಾ ಇರುತ್ತೆ. ಇನ್ನು ನೀವು ಕೂಡ ಲೆಟರ್ ಬರಿಬೋದು, ಆದರೆ ಯಾವುದೇ ಕಾರಣಕ್ಕೂ ನನ್ನ ಹುಡ್ಕೊಂಬರ್ಬೇಡಿ ಅಂದ್ಬಿಟ್ಟು ಭೂಮಿಕಾ ವಾರ್ನ್ ಮಾಡಿದ್ ನೋಡಿ ಸ್ವಲ್ಪ ಜೀವಗೆ ಬೇಜಾರಾಗುತ್ತೆ. ಆದರೆ ಮಂದಾಕಿನಿ ಇಷ್ಟಾದರೂ ಒಂದು ಕೆಲಸ ಮಾಡಿಕೊಟ್ಟಿದ್ದಾಳಲ್ವ, ನಮ್ಮ ಮನಸ್ಸಲ್ಲಿ ಯಾವ್ಯಾವ ಭಾವನೆ ಇದೆ, ನಿನ್ನ ಎಷ್ಟು ಮಿಸ್ ಮಾಡ್ಕೊಳ್ತೀವಿ ಎಲ್ಲದೂ ಕೂಡ ಲೆಟರಲ್ಲಿ ಬರೀತೀನಿ ಅಂದ್ಬಿಟ್ಟು ಮಹಿಮಾ ಅಂತ ಮಂದಾಕಿನಿ ಅಂತ ಇರ್ತಾರೆ. ಇನ್ನು ಇಲ್ಲಿ ಐಸ್ ಕ್ರೀಮ್ ತಿನ್ನಿಸ್ಬೇಕಂದ್ಬಿಟ್ಟು ಅಪ್ಪು ಮತ್ತು ಮಿಂಚನ ಇಬ್ಬರು ಹೊರಗಡೆ ಕರ್ಕೊಂಬಂದಿರ್ತಾರೆ.
ಸರಿ ಅನ್ಬೇಕಾದ್ರೆ ಅದೇ ಟೈಮ್ಗೆ ಅದೇ ಜಾಗಕ್ಕೆ ಇಲ್ಲಿ ಜಯದೇವ್ ಮಲ್ಲಿನ ಹುಡ್ಕೊಂಡ್ಬರ್ತಾನೆ. ಬೀದಿ ಬೀದಿಲು ಎಲ್ಲರನ್ನೂ ಕೂಡ ಮಲ್ಲಿ ಫೋಟೋ ತೋರಿಸಿ ಇವ್ರು ನಿಮಗೆ ಗೊತ್ತಾ ಗೊತ್ತಾ ಅಂದ್ಬಿಟ್ಟು ಕೇಳ್ತಾರೆ. ಆಗ ಜನ ಇಲ್ಲ ನನಗೆ ಗೊತ್ತಿಲ್ಲ ಅಂದ್ಬಿಟ್ಟು ಅಂತ ಇರ್ತಾರೆ. ಇನ್ನು ಲಕ್ಷ್ಮೀಕಾಂತ್ ಛೇ ಏನಪ್ಪ ಮಾಡೋದು ಅಂತಂತಿದ್ರೆ ಮಲ್ಲಿ ಕಾಣ್ಬಿಡ್ತಾಳೆ. ಅಯ್ಯೋ ದೇವ್ರೆ, ಮಲ್ಲಿನೂ ಇಲ್ಲೇ ಇದ್ದಾಳೆ, ಹೇಗಾದ್ರೂ ಮಾಡಿ ಅವಳ ತಪ್ಸ್ಕೊಳ್ಳಿ ಅನ್ಬೇಕು ಅಂದ್ಬಿಟ್ಟು ಅಂತಾರೆ. ಇನ್ನು ಇಲ್ಲಿ ಒಂದು ಪಾರ್ಕ್ ಒಳಗಡೆ ಬರ್ತಾರೆ, ಐಸ್ ಕ್ರೀಮ್ ಪಾರ್ಕ್ ಒಳಗೆ. ಅಲ್ಲಿ ತಿಂತಾ ಇರ್ತಾರೆ. ಮಕ್ಕಳೆಲ್ಲ ಹುಡುಕ್ತಾ ಇದ್ರೆ ಆಗ ಅಲ್ಲಿಗೆ ಜಯದೇವ್ ಬರ್ತಾರೆ. ಜಯದೇವ್ ಬಂದ್ಬಿಟ್ಟು ಏ ಮಕ್ಕಳೇ ಬರೇ ಇಲ್ಲಿ ಅಂದ್ಬಿಟ್ಟು ಕರೀತಾರೆ. ಯಾಕೆ ಅಂಕಲ್ ಏನಾಯಿತು ಅಂತ ಕೇಳ್ತಿದ್ರೆ, ನಾನು ನಿಮ್ಗೊಂದು ಫೋಟೋ ತೋರಿಸ್ತೀನಿ, ಅವ್ರು ನಿಮ್ಗೆ ಗೊತ್ತಾ, ಎಲ್ಲಿದ್ದಾರೆ ಹೇಗಿದ್ದಾರೆ ಅಂತ ಹೇಳ್ತೀರ ಅಂದ್ಬಿಟ್ಟು ಅಂತಾರೆ. ಸರಿ ಆಯಿತು ಅಂದ್ಬಿಟ್ಟು ಅಪ್ಪು ಮಿಂಚು ಅಂತಾರೆ. ಇನ್ನು ಇಲ್ಲಿ ಲಕ್ಷ್ಮೀಕಾಂತ್ ಅಯ್ಯೋ ಮಲ್ಲಿ ಜಯದೇವ್ ಬಂದಿದ್ದಾನೆ, ನೀನು ಎಲ್ಲಿದೆಯಾ ಅಂತ ಗೊತ್ತಾಗ್ಬಿಟ್ಟಿದೆ ಅವನಿಗೆ ಅಂದ್ಬಿಟ್ಟು ಅಂತಾರೆ. ಏನು ಹೌದಾ, ಏನಪ್ಪ ಮಾಡೋದು ಅಂದ್ಬಿಟ್ಟು ಮಲ್ಲಿ ಟೆನ್ಷನಲ್ಲಿ ಹುಡುಕ್ತಾ ಇರ್ತಾನೆ ಮಕ್ಕಳ. ಆಗ ಜಯದೇವ್ ಹತ್ರ ಮಕ್ಕಳು ಇರೋದು ನೋಡಿ ಏನು ಮಾಡೋದು ಅಂದ್ಬಿಟ್ಟು ಶಾಕಲ್ಲೇ ಇರ್ತಾರೆ. ಮಿಂಚುನ ಮತ್ತು ಅಪ್ಪುನ ಆ ಒಂದು ಮಲ್ಲಿ ಫೋಟೋ ನೋಡಿ ಶಾಕ್ ಆಗುತ್ತೆ. ಅಯ್ಯೋ ಇವ್ರು ಯಾರೋ ಇರಬೇಕು ಅಂದ್ಬಿಟ್ಟು, ಇಲ್ಲ ನನಗೆ ಗೊತ್ತಿಲ್ಲ ಅಂದ್ಬಿಟ್ಟು ಅಪ್ಪು ಸುಳ್ಳು ಹೇಳ್ಬಿಡ್ತಾನೆ. ಇದರಿಂದಾಗಿ ಏನೂ ಗೊತ್ತಿಲ್ಲ ಅಂದ್ಬಿಟ್ಟು ಜಯದೇವ್ಗೆ ಬೇಜಾರಾಗುತ್ತೆ. ಅಪ್ಪ ಈಗ ನನಗೆ ಸಮಾಧಾನ ಆಯಿತು ಅಂದ್ಬಿಟ್ಟು ಇಲ್ಲಿ ಲಕ್ಷ್ಮೀಕಾಂತ್ ಅಂತಾನೆ. ಟೆನ್ಷನ್ ತಗೊಬೇಡಿ, ಆ ಮಕ್ಕಳು ತುಂಬಾ ಒಳ್ಳೆಯವರು ಅಂದ್ಬಿಟ್ಟು ಮಲ್ಲಿ ಅಂತಾರೆ. ಆಗ ಸಮಾಧಾನ ಆಗುತ್ತೆ. ಸರಿ ಅಂದ್ಬಿಟ್ಟು ಜಯದೇವ್ ಬಂದಿರೋ ಕೆಲಸಕ್ಕೆ ಏನು ಕೂಡ ಫಲ ಸಿಗದೆ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಇನ್ನು ಇಲ್ಲಿ ರಾತ್ರಿ ತುಂಬಾ ಖುಷಿಯಾಗಿರ್ತಾರೆ ಮಿಂಚು ಮತ್ತು ಅಪ್ಪು ಗೌತಮ್ ಎಲ್ಲರೂ ಕೂಡ ಒಟ್ಟಿಗೆ ಆಟ ಆಡ್ತಾ ಇರ್ತಾರೆ. ಇನ್ನು ಗೌತಮ್ ಹೊರಗಡೆ ಕರ್ಕೊಂಬಂದು ಭೂಮಿಕಾ ಮಾತಾಡ್ತಾ ಇರ್ತಾಳೆ. ಗೌತಮ್ ಅವರೇ, ನಿಮ್ಮ ಹತ್ರ ನಾನು ಒಂದು ಸ್ವಲ್ಪ ಮಾತಾಡಬೇಕಾಗಿತ್ತು. ಇತ್ತೀಚೆಗೆ ಅಪ್ಪು ನಿಮ್ಮನ್ನು ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾನೆ, ನನಗೆ ಜಾಸ್ತಿ ನಿಮ್ಮ ಜೊತೆನೇ ಇರ್ತಾನೆ, ಅದರಿಂದಾಗಿ ನೀವು ಅವನಿಂದ ದೂರ ಇರಬೇಕು ಅಂದ್ಬಿಟ್ಟು ಅಂತಾರೆ. ಅದರಲ್ಲೇನಿದೆ, ಅವನು ಕೂಡ ನನ್ನ ಮಗ ಅಲ್ವಾ, ಅದು ತುಂಬಾ ಖುಷಿ ಇದೆ ನನಗೂ ಕೂಡ ಅಂದ್ಬಿಟ್ಟು ಗೌತಮ್ ಅಂತಾರೆ. ಹೌದು, ಆದರೆ ನಾನು ಅವನಿಂದ ಸತ್ಯ ಮುಚ್ಚಿಟ್ಟಿದ್ದೀನಿ, ನೀವು ಅವರ ಅಪ್ಪ ಅಲ್ಲ ಅಂದ್ಬಿಟ್ಟು ಮುಂದೆ ಏನಾದರೂ ಗೊತ್ತಾಗ್ಬಿಟ್ರೆ ನಾನು ನಿಮ್ಮಿಂದ ಯಾಕೆ ಈ ರೀತಿ ಸತ್ಯ ಮುಚ್ಚಿಟ್ಟಿದ್ದೀನಿ ಅಂದ್ಬಿಟ್ಟು ಅವನಿಗೆ ಕೋಪ ಬರುತ್ತೆ, ನನ್ನ ಮೇಲೆ ದ್ವೇಷ ಹುಟ್ಟುತ್ತಲ್ವ, ಅದಕ್ಕೆ ಅವನಿಂದ ನೀವು ಆದಷ್ಟು ದೂರ ಇದ್ಬಿಡಿ, ಅವನು ಯಾವುದು ಕೂಡ ಸತ್ಯ ಗೊತ್ತಾಗೋದು ಬೇಡ, ಅವನು ನಾನು ಹೇಗೆ ಬೆಳೆಸಿದ್ದೀನಿ ಹಾಗೆ ಇರಲಿ ಅಂದ್ಬಿಟ್ಟು ಭೂಮಿಕಾ ಅಂತಾಳೆ. ಗೌತಮ್ಗೆ ಇದರಿಂದ ಬೇಜಾರಾಗುತ್ತೆ. ಸರಿ ಆಯಿತು ಅಂದ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಭೂಮಿಕಾ ಇಲ್ಲಿ ಕಣ್ಣೀರಿಡ್ತಾ ಇರ್ತಾಳೆ. ಅಂತೂ ಇಂತೂ ಗೌತಮ್ ಭೂಮಿಕಾ ಒಂದಾಗ್ತಾರೆ ಅನ್ನೋಷ್ಟರಲ್ಲಿ ಮತ್ತೆ ದೂರ ದೂರ ಆಗ್ತಾ ಇದ್ದಾರೆ. ಭೂಮಿಕಾ ಹೇಳಿರೋ ಮಾತನ್ನ ಪಾಲಿಸ್ತಾನ ಗೌತಮ್? ಮತ್ತೆ ಗೌತಮ್ ಇಲ್ಲಿ ಅಪ್ಪುವಿಂದ ದೂರ ಹೋಗ್ತಾನ? ಹಾಗಾದರೆ ಇವರಿಬ್ಬರು ಮತ್ತೆ ಒಂದಾಗೋದೇ ಇಲ್ವಾ? ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.